Hi everyone, welcome back to my YouTube channel. ನಾನು ದೀಪಾ. ಸೊ ಸಂಜೆಯಿಂದ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸಂಜೆ ಟೈಮಲ್ಲಿ ಪೂಜೆ ಮಾಡೋಣ ಅಂತೇಳಿ ನನ್ನ ಮಗಳು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ಕೊಡ್ತಾ ಇದ್ದಾಳೆ. ಸೊ ಅಮ್ಮ, ನಾನಿವತ್ತು ನಾನು ಕ್ಲೀನ್ ಮಾಡ್ಕೊಡ್ತೀನಿ ದೇವ್ರ ಮನೆಯೆಲ್ಲ, ಹಾಗೆ ರಂಗೋಲಿ ಎಲ್ಲ ಹಾಕ್ತೀನಿ ಅಂತ ಹೇಳಿದ್ಲು. ಸೊ ಮಕ್ಕಳು ಏನಾದರೂ ಕೇಳಿದಾಗ, ಏನಾದರೂ ಕೆಲಸ ನಾನು ಮಾಡ್ತೀನಿ ಅಂದಾಗ ಮಾಡೋಕ್ಕೆ ಬಿಡಬೇಕು. ಇಲ್ಲ ಅಂದರೆ ಅವರು ಕಲಿಯೋದು ಇಲ್ಲ. ಒಂದೊಂದೇ ಕಲಿಬೇಕಂದ್ರೆ ಅವ್ರಿಗೇನು ಇಷ್ಟ, ಯಾವ್ದ್ರ ಮೇಲೆ ಆಸಕ್ತಿ ಇದೆ ಅದನ್ನ ನೋಡಿಕೊಂಡು ಆ ಕೆಲಸ ಮಾಡೋದಕ್ಕೆ ಬಿಡಬೇಕು. ಸೊ ನೋಡಿ, ತುಂಬ ಚೆನ್ನಾಗಿ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ಅರೇಂಜ್ ಮಾಡಿದ್ದಾಳೆ. ಸೊ ಹಾಗೆ ಇಲ್ಲಿ ರಂಗೋಲಿ ಕೂಡ ಹಾಕ್ತಾ ಇದ್ದಾಳೆ. ಅಷ್ಟೊಂದು ಚೆನ್ನಾಗಿ ರಂಗೋಲಿ ಹಾಕಕ್ ಬರಲ್ಲ, ಆದರೆ ಹುಟ್ಟದಾಗೆ ಯಾರೂ ಕಲಿಯಲ್ವಲ್ಲ, ಕಲಿಯಕ್ ಬಿಟ್ರೆ ಆಗ್ತಾ ಆಗ್ತಾ ಚೆನ್ನಾಗಿ ರಂಗೋಲಿ ಹಾಕೋದು ಕಲಿತಾಳೆ. ಹಾಗಾಗಿ ಹೇಗೆ ಬಂದ್ರೂ ಪರವಾಗಿಲ್ಲ, ಕಲಿಯಮ್ಮ ಅಂತ ಬಿಟ್ಟಿದ್ದೀನಿ. ಸೊ ಒಂದು ಮಟ್ಟಿಗೆ ಚೆನ್ನಾಗೇ ಇದೆ. ಸೊ ಕಲಿತಾ ಇದ್ದಾಳಲ್ವ, ಕಲಿತಾ ಇರಲಿ, ಚೆನ್ನಾಗೇ ಒಂದಲ್ಲ ಒಂದಿನ ಚೆನ್ನಾಗೇ ಬಿಡ್ತಾಳೆ. ಸೊ ಹಾಗಾಗಿ ಸಂಜೆ ಟೈಮಲ್ಲಿ ಪೂಜೆ ಮಾಡೋಣ ಅಂತೇಳಿ ಇಲ್ಲಿ ನನ್ನ ಮಗಳು ಹೆಲ್ಪ್ ಮಾಡ್ತಾ ಇದ್ದಾಳೆ, ನಾನು ಎಲ್ಲ ಕೆಲಸನೂ ಮಾಡ್ಕೊತಾ ಇದ್ದೀನಿ. ಸೊ ಇವಾಗ ಹೋಗಿ ಫ್ರೆಶ್ ಅಪ್ ಆಗಿ ಬಂದು ಮನೇಲಿ ಪೂಜೆ ಎಲ್ಲ ಮಾಡ್ಕೊಂಡಿದ್ದೀನಿ. ಮಕ್ಕಳನ್ನ ಟ್ಯೂಷನ್ ಬಿಟ್ಬಿಟ್ಟು ಬಂದಮೇಲೆ ಮನೇಲಿ ಪೂಜೆ ಮಾಡ್ಕೊಂಡಿದ್ದೀನಿ. ಸಿಂಪಲ್ಲಾಗಿ ಪೂಜೆ ಆಯಿತು. ಸೊ ಬೆಳಗ್ಗೆ ಹೊತ್ತು ಮಾಡೋಕ್ಕಾಗಲ್ಲ, ಹಾಗಾಗಿ ಸಂಜೆ ಹೊತ್ತು ಮಾಡ್ಕೊಂಡಿದ್ದೀನಿ. ಬೆಳಗ್ಗೆ ಎಷ್ಟೇ ಬೇಗ ಇದ್ರೇನು ಹರಿಬರಿಯಲ್ಲಿ ಕೆಲಸ ಅದೇ ಟೈಮ್ ಆಗೋತಿದೆ. ಹಾಗಾಗಿ ಬೆಳಗ್ಗೆ ಹೊತ್ತು ಮಾಡೋದು ಬೇಡ ಅಂತೇಳಿ ಸಂಜೆ ಟೈಮಲ್ಲಿ ಮಾಡ್ಕೊತಾ ಇದ್ದೀನಿ. ಹಾಗೆ ಮಕ್ಕಳನ್ನೆಲ್ಲ ಟ್ಯೂಷನ್ ಬಿಟ್ಬಿಟ್ಟು ಬರುವಾಗ ತರಕಾರಿ ಎಲ್ಲ ತಂದಿದ್ದೀನಿ. ಸೊ ತರಕಾರಿ ಇದು ಒಂದು ವಾರ ಇಲ್ಲಾಂದರೆ ಒಂದು ತಿಂಗಳಾದರೂ ಬರುತ್ತೆ ನನಗೆ, ನಾವು ಯಾವ ಥರ ಅಡುಗೆ ಮಾಡ್ತೀರೋ ಅದ್ರ ಪ್ರಕಾರ. ಸೊ ಎಲ್ಲ ತರಕಾರಿನೂ ತಂದಿದ್ದೀನಿ. ಇವಾಗಂತೂ ಬೆಳ್ಳುಳ್ಳಿ ತುಂಬಾ ಕಮ್ಮಿ ರೇಟು, ನೂರ ನಲ್ವತ್ತು ನೂರೈವತ್ತಾಗಿದೆ ಕೆ ಜಿ. ಯಾರೆಲ್ಲ ಇನ್ನೂ ಬೆಳ್ಳುಳ್ಳಿ ತಗೊಂಡಿಲ್ಲ ಬೇಗ ಬೇಗ ತಗೊಳ್ಳಿ, ಮತ್ತು ಯಾವಾಗ ರೇಟ್ ಜಾಸ್ತಿ ಆಗುತ್ತೋ ಗೊತ್ತಿಲ್ಲ. ಸೊ ಆಲೂಗಡ್ಡೆ ಹಾಗೆ ಈರುಳ್ಳಿನೂ ತಗೊಂಬಂದಿದ್ದೀನಿ. ಈರುಳ್ಳಿ ಮಾತ್ರ ಅದೇ ರೇಟ್ ಆಗಿದೆ, ಸ್ವಲ್ಪ ಜಾಸ್ತಿನೇ. ಆಲೂಗಡ್ಡೆನೂ ಪರವಾಗಿಲ್ಲ, ಮತ್ತು ಬೆಳ್ಳುಳ್ಳಿನೂ ಪರವಾಗಿಲ್ಲ, ತುಂಬ ಕಮ್ಮಿ ಇದೆ. ಮಿಕ್ಕಿದ್ದೆಲ್ಲ ತರಕಾರಿ ಓಕೆ ಓಕೆ ಅನಿಸ್ತು. ಸೊ ಇವಾಗ ನೈಟಿಗೆ ಅಡುಗೆ ಮಾಡ್ಕೊತಾ ಇದ್ದೀನಿ. ಗೋಬಿ ಮತ್ತು ಆಲೂಗಡ್ಡೆ ಬಟಾಣಿ ಹಾಕಿ ಮಸಾಲ ಮಾಡೋಣ ಅಂತೇಳಿ. ಸೊ ಅದಕ್ಕೆ ಒಂದು ಸ್ವಲ್ಪ ಉಗುರು ಬೆಚ್ಚಗೆ ನೀರನ್ನ ಬಿಸಿ ಮಾಡಿಕೊಂಡು ಉಪ್ಪು ಮತ್ತು ಅರಿಶಿನ ಹಾಕ್ಕೊಂಡಿದ್ದೀನಿ. ಮತ್ತು ಗೋಬಿನ ಕಟ್ ಮಾಡಿಕೊಂಡು ಅದರಲ್ಲಿ ಹಾಕ್ಕೊತಾ ಇದ್ದೀನಿ. ಒಂದೆರಡು ನಿಮಿಷ ಬಿಸಿ ನೀರಲ್ಲಿ ಇರಲಿ ಅಂತ. ಅದರಲ್ಲಿ ಹುಳ ಏನೂ ಇಲ್ಲ, ಫ್ರೆಶ್ ಆಗಿರೋದೇ ತಂದಿದ್ದೀನಿ. ಆದ್ರೂ ನಮ್ಮ ಕಣ್ಣು ಕಾಣಿಸ್ತಿರೋ ಅಂಥದ್ದು ಇದ್ದೇ ಇರುತ್ತಲ್ವ, ಹಾಗಾಗಿ ಯಾಕೆ ರಿಸ್ಕ್ ತಗೊಳೋದು ಅಂತೇಳಿ ಈ ಥರ ಮಾಡ್ಕೊತಾ ಇದ್ದೀನಿ. ಎಲ್ಲ ತರಕಾರಿನೂ ಇದೇ ಥರನೇ ಮಾಡ್ಕೊತೀನಿ. ಉಪ್ಪು ಮತ್ತು ಅರಿಶಿನ ಹಾಕ್ಕೊಂಡು ಸಾಂಬಾರು ರೆಡಿ ಮಾಡೋಕೆ ಮುಂಚೆ ಒಂದೆರಡು ಐದು ನಿಮಿಷ ಹತ್ತು ನಿಮಿಷ ಅದರಲ್ಲಿ ಬಿಟ್ಟು ಆಮೇಲೆ ಅಡುಗೆ ಮಾಡ್ಕೊತೀನಿ. ಸೊ ಇವಾಗ ಅದನ್ನು ಬೇಯಿಸೋಕೆ ಇಟ್ಟಿದ್ದೀನಿ. ಬಟಾಣಿ ಮತ್ತು ಹೂಕೋಸು ಮತ್ತು ಆಲೂಗಡ್ಡೆ. ರುಬ್ಬೋದಕ್ಕೆ ಇಲ್ಲಿ ಬಂದು ಕಾಯಿ ಮತ್ತು ಕೊತ್ತಂಬರಿ ಸೊಪ್ಪು, ಧನಿಯಾ ಪುಡಿ, ಖಾರದ ಪುಡಿ, ಕಡಲೆಪಪ್ಪು, ಚಕ್ಕೆ, ಲವಂಗ, ಗಸಗಸೆ ಮತ್ತು ಈರುಳ್ಳಿ, ಬೆಳ್ಳುಳ್ಳಿ, ಟೊಮೊಟೊ ಇದನ್ನು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಸೊ ಇಷ್ಟೇ ಮಸಾಲ ತುಂಬ ಸಿಂಪಲ್ಲಾಗಿ ಮಾಡ್ಕೊತಾ ಇದ್ದೀನಿ. ಇದನ್ನು ಗ್ರೈಂಡ್ ಮಾಡಿಕೊಂಡು ಇವಾಗ ನೋಡಿ ಇದು ಚೆನ್ನಾಗಿ ಬೆಂದಿದೆ. ಇವಾಗ ಮಸಾಲ ಗ್ರೈಂಡ್ ಮಾಡ್ಕೊಂಡಿದ್ದೀನಲ್ಲ, ಇದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊಂಡು ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆ ಅಂತ ಚೆಕ್ ಮಾಡಿಕೊಂಡು ಲಾಸ್ಟಾಗಿ ಒಂದೊಳ್ಳೆ ಒಗ್ಗರಣೆ ಕೊಟ್ಟರೆ ಮಸಾಲೆ ಸಾಂಬಾರು ರೆಡಿ ಆಗುತ್ತೆ. ತುಂಬ ಟೇಸ್ಟಿಯಾಗಿರುತ್ತೆ. ಸೊ ಇದು ಮಸಾಲ ಬಂದು ಸೇಮ್ ಚಿಕನ್ಗೆ ಯಾವ ಥರ ಮಸಾಲೆ ಇಡ್ತೀರೋ ಅದೇ ಥರ ಮಸಾಲೆ ಇಟ್ಟಿದ್ದೀನಿ. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ, ಯಾಕಂದರೆ ಇದರಲ್ಲಿ ಗೋಬಿ ಮತ್ತು ಆಲೂಗಡ್ಡೆ ಬಟಾಣಿ ಹಾಕಿದ್ದೀರಲ್ವ, ಸೊ ಹಾಗಾಗಿ ನೀವು ಒಂದ್ಸತಿ ಟ್ರೈ ಮಾಡಿ. ಇದು ಮುದ್ದೆ, ಅನ್ನ ಮತ್ತು ಚಪಾತಿ, ಪೂರಿ ಎಲ್ಲದಕ್ಕೂ ಇದು ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ. ನಾನು ಬಂದು ಮುದ್ದೆ ಮತ್ತು ಅನ್ನ ಮಾಡ್ಕೊಂಡಿದ್ದೆ. ಸೊ ಇಲ್ಲಿ ಫೈನಲಿ ಇವಾಗ ಸಾಂಬಾರು ರೆಡಿ ಆಯಿತು. ಲಾಸ್ಟ್ಗೆ ಒಗ್ಗರಣೆ ಹಾಕ್ಕೊಂಡಿದ್ದೀನಿ. ತುಂಬ ಘಮ ಘಮ ಅಂತ ಇತ್ತು ಸಾಂಬಾರಂತೂ, ತುಂಬ ಟೇಸ್ಟಿಯಾಗಿತ್ತು. ನೀವು ಒಂದ್ಸತಿ ಟ್ರೈ ಮಾಡಿ ನೋಡಿ, ತುಂಬ ರುಚಿಯಾಗಿ ಬರುತ್ತೆ. ಕುರ್ಮಾ ಗಿರ್ಮಾ ಅಂದರೆ ಸ್ವಲ್ಪ ಗಟ್ಟಿಗೆ ಮಾಡ್ಕೊಳ್ಳಿ, ಇಲ್ಲ ಎಲ್ಲದಕ್ಕೂ ಕಾಂಬಿನೇಷನ್ ಚೆನ್ನಾಗಿರಲಿ ಅಂದರೆ ಸ್ವಲ್ಪ ನೀರಾಗಿ ಮಾಡ್ಕೊಳ್ಳಿ. ಇದು ಬಂದು ರೋಸ್ ಪೆಟಲು, ಗುಲ್ಕನ್ ರೋಸ್ ಪೆಟಲು. ಇದನ್ನು ನಾನು ಟೀ ಪುಡಿಯಾಗಿ ಸೇವನೆ ಮಾಡ್ತೀನಿ, ಡ್ರಿಂಕಾಗಿ ಕುಡಿತೀನಿ. ಹಾಗಾಗಿ ಎರಡು ಮೂರು ದಿನದಿಂದ ಚೆನ್ನಾಗಿ ಒಣಸಿದೆ ಪುಡಿ ಮಾಡ್ಕೊತಾ ಇದ್ದೀನಿ. ಸೊ ಇದನ್ನು ಪುಡಿ ಮಾಡಿಕೊಂಡು ಎತ್ತಿಡ್ಕೊತಾ ಇದ್ದೀನಿ. ಇದರಲ್ಲಿ ನಾನು ಪಾಯಸ ಮತ್ತು ಗ್ರೀನ್ ಟೀ ಹಾಗೆ ವೆಯ್ಟ್ ಲಾಸ್ಗೆ ಎಲ್ಲದಕ್ಕೂ ಯೂಸ್ ಮಾಡ್ಕೊತೀನಿ. ನಿಮಗೂ ಏನಾದರೂ ಗುಲ್ಕನ್ ರೋಸ್ ಸಿಕ್ಕಿದ್ರೆ ಖಂಡಿತ ಟ್ರೈ ಮಾಡಿ. ಸೊ ಇವಾಗ ಬಂದು ನಾನು ನನ್ನ ಯಜಮಾನ್ರು ಕೆಲಸದಿಂದ ಬರುವಾಗ ಫ್ರೂಟ್ಸ್ ತಂದಿದ್ರು. ಸೊ ಹಾಗಾಗಿ ಎಲ್ಲ ಕಟ್ ಮಾಡಿಕೊಡ್ತಾ ಇದ್ದಾರೆ. ಇವಾಗಂತೂ ತುಂಬ ಬಿಸಿಲಿದೆ. ಸೊ ಹಾಗಾಗಿ ಜಾಸ್ತಿ ಮಕ್ಕಳಿಗೆ ಫ್ರೂಟ್ಸೇ ಕೊಡ್ರಿ. ಅದರಲ್ಲಿ ಸೌತೆಕಾಯಿ ಮತ್ತು ಕಲ್ಲಂಗಡಿ, ದ್ರಾಕ್ಷಿ ಅದೆಲ್ಲ ಕೊಡಿ. ಆದಷ್ಟು ಆಯಿಲ್ ಫುಡ್ ಕಮ್ಮಿ ಮಾಡಿ ಫ್ರೂಟ್ಸನ್ನ ಜಾಸ್ತಿ ಕೊಟ್ಟರೆ ಈ ಬಿಸಿಲಲ್ಲಿ ತುಂಬ ತಂಪಾಗಿರುತ್ತೆ ಹೊಟ್ಟೆಗೂ ಮತ್ತು ಆರೋಗ್ಯಕ್ಕೂ. ಸೊ ಹಾಗೆ ಇವತ್ತು ನನ್ನ ಮಗಳಿಗೆ ಸ್ಕೂಲಲ್ಲಿ ಪ್ರೈಸ್ ಕೊಟ್ಟಿದ್ರು, ಅದನ್ನ ತೋರಿಸ್ತಾ ಇದ್ದಾಳೆ ಅವರಪ್ಪಗೆ ಬಂದಿದ ತಕ್ಷಣ. ಸೊ ಮಧ್ಯಾಹ್ನನೇ ನಾನು ಸ್ಕೂಲ್ಗೆ ಹೋದಾಗ ತೋರಿಸಿದ್ಲು. ಇನ್ನು ಅವರಪ್ಪ ಬಂದಿದ್ದಾರಲ್ವಾ, ಹಾಗಾಗಿ ಅವ್ರಿಗೆ ತೋರಿಸ್ತಾ ಇದ್ರು. ಹಾಗೆ ನನ್ನ ವಿಡಿಯೋದಲ್ಲಿನೂ ತೋರಿಸು ಅಂತ ಹೇಳ್ತಾ ಇದ್ಲು. ಹಾಗಾಗಿ ಪಿಚ್ ಅಂಡ್ ಪೀಕ್ ಮತ್ತೆ ಅಭಿನಯ ಗೀತೆಗೆ ಪ್ರೈಸ್ ಕೊಟ್ಟಿದ್ದಾರೆ. ಎರಡರಲ್ಲೂ ಸೆಕೆಂಡ್ ಪ್ರೈಸ್ ಏನೋ ಬಂದಿದೆ, ಒಂದರಲ್ಲಿ ಥರ್ಡ್ ಪ್ರೈಸು, ಒಂದು ಮೆಡಲ್ ಕೊಟ್ಟಿದ್ದಾರೆ, ಇನ್ನೆರಡು ಈ ತರ ಪ್ರಶಸ್ತಿ ಪತ್ರ ಕೊಟ್ಟಿದ್ದಾರೆ. ಸೊ ಇದೇ ಸತಿ ಫಸ್ಟ್ ಟೈಮ್ ಅವರು ಇಷ್ಟೊಂದು ಮೆಡಲ್ ಮತ್ತೆ ಪ್ರೈಸ್ ಎಲ್ಲ ತಂದಿದ್ದು. ಸೊ ಅದಕ್ಕೆ ಕಂಗ್ರೇಟ್ಸ್ ಅಂತ ಹೇಳಿ ಅವರಪ್ಪನೂ ತುಂಬಾ ಖುಷಿ ಪಟ್ರು, ಫೈನಲಿ ಇಷ್ಟು ವರ್ಷದಲ್ಲಿ ಇಷ್ಟೆಲ್ಲ ತಂದಿದ್ದೀರಾ ಅಂತೇಳಿ. ಸೊ ಫ್ರೆಂಡ್ಸ್, ಇದರೊಂದಿಗೆ ವಿಡಿಯೋನ ಎಂಡ್ ಮಾಡ್ತೀನಿ. ಫ್ರೂಟ್ಸ್ ತಿಂದಿದ್ದಾದಮೇಲೆ ಒಂದು ಒಂದು ಅವರ್ ಎರಡು ಅವರ್ ಬಿಟ್ಟು ನೈಟ್ ಊಟ ಮಾಡಿ ಮಲ್ಕೊಳೋದಷ್ಟೇ. ಸೊ ಈವ್ನಿಂಗ್ ರೂಟೀನ್ ಈ ಥರ ಇತ್ತು. I hope ಇವತ್ತಿನ ವಿಡಿಯೋ ಇಷ್ಟ ಆಗಿರ್ಬೋದು ಅನ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬರ್ ಮಾಡ್ಕೊಂಡಿರೋ ವಿಡಿಯೋ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬರ್ ಮಾಡ್ಕೊಂಡು ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಮತ್ತೊಂದು ವಿಡಿಯೋ ಜೊತೆ ಮತ್ತೆ ಸಿಗೋವರೆಗೂ ಎಲ್ಲರಿಗೂ good night, bye bye, see you, ನಮಸ್ಕಾರ. ಎಲ್ಲರಿಗೂ ಒಳ್ಳೆಯದಾಗಲಿ, ಆರೋಗ್ಯ ಆಗಿರ್ರಿ.